ಪ್ರೀತಿ ಪ್ರೇಮ ವಿಚಾರ, ಲವ್ ಮ್ಯಾರೇಜ್ ಸಮಸ್ಯೆ, ಮಾಟ ಮಂತ್ರ, ದುಷ್ಟ ಶಕ್ತಿ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ದರೆ, ತಮ್ಮಿಂದ ಪ್ರೀತಿಸಿದ ಹುಡುಗಿ ದೂರವಾಗಿದ್ದರೆ, ಪ್ರೀತಿಸಿದ ಹುಡುಗ ಹುಡುಗಿ ಮಾತು ಕೇಳಬೇಕೆಂದರೆ, ನಂಬಿದವರಿಂದ ತೊಂದರೆ, ಇಂತಹ ಸಮಸ್ಯೆಗಳಿಗೆ ಕ್ಷಣಾರ್ಧದಲ್ಲಿ ವಶೀಕರಣ ಮಾಡಿಕೊಡುತ್ತಾರೆ. ಅಮಾವಾಸ್ಯೆಯ ಹುಣ್ಣಿಮೆಯ ಪ್ರಯುಕ್ತ ಇಲ್ಲಿದೆ ನಿಮ್ಮ ಪ್ರೇಮ ಭವಿಷ್ಯ. ಇಂದ್ರಜಾಲ, ಮಹೇಂದ್ರಜಾಲ, ಸಮೋಹಿನಿ ಜಾಲ, ದೈವಿಕ ಕ್ರಿಯಾ ಪೂಜಾ ಪದ್ಧತಿಯಿಂದ ವಶೀಕರಣ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್. ಹಿಂದೆ ಸಂಪರ್ಕಿಸಿ.
ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ, ಇಷ್ಟಪಟ್ಟು ಮದುವೆ ಆಗಿರ್ತೀರ, ಗಂಡ ಹೆಂಡತಿ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಇಬ್ಬರು ಕಿರಿಕಿರಿಯಾಗಿ ಜಗಳ ಆಗ್ತಾ ಇರುತ್ತೆ. ಪದೇ ಪದೇ ಅವನು ನನ್ನ ಮಾತು ಕೇಳಲ್ಲ ಅಥವಾ ಪದೇ ಪದೇ ಅವಳು ನನ್ನ ಮಾತು ಕೇಳಲ್ಲ ಅನ್ನುವಂತಹ ಸಮಸ್ಯೆಗಳಿಗೆ ಈ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ. ವೀಕ್ಷಕರೇ, ಒಂದು ವಿಶೇಷವಾದ ಒಂದು ತಾಯ್ತನ ತೆಗೆದುಕೊಳ್ಳಿ. ಆ ತಾಯ್ತದಲ್ಲಿ ಇಲ್ಲಿ ಒಂದು ಮಂತ್ರನ ಬರೆದಿದ್ದೇವೆ, ಹ್ರೀಂ ಕ್ಲೀಂ ಪ್ಲಂ ಸ್ವಾಹ. ಈ ಒಂದು ಮಂತ್ರನ ನೀವು ಆ ತಾಯ್ತನ ನಿಮ್ಮ ಬಲಗೈ ಮುಷ್ಟಿಯಲ್ಲಿ ಹಿಡಿದುಕೊಂಡು 21 ಬಾರಿ ಈ ಮಂತ್ರವನ್ನು ಪಠನೆ ಮಾಡಬೇಕು. ಈ ಮಂತ್ರ ಪಠನೆ ಆದ ನಂತರ ಆ ಮಂತ್ರವನ್ನು ಆ ತಾಯ್ತದಲ್ಲಿ ಧಾರಣೆ ಮಾಡಿ ಆ ತಾಯ್ತವನ್ನು ನೀವು ಮಲಗುವಂತಹ ಜಾಗದಲ್ಲಿ ಆ ದಿಂಬಿನ ಕೆಳಗೆ 3 ದಿನ ಅದನ್ನು ಇಡಬೇಕಾಗುತ್ತೆ ವೀಕ್ಷಕರೇ. 3 ದಿನ ಆದ ನಂತರ ಕಂಪ್ಲೀಟ್ ಅವರು ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಕರ್ಷಣೆ ಆಗ್ತಾರೆ. ನಮಸ್ಕಾರ.
ಈ ರೀತಿಯ ವಶೀಕರಣ ತಂತ್ರ ಅಲ್ಲದೆ ನಿಮ್ಮ ಯಾವುದೇ ರೀತಿಯ ಕಠಿಣ ಗುಪ್ತ ಸಮಸ್ಯೆಗೂ ದೈವಶಕ್ತಿಯ ಆರಾಧನೆ ಮೂಲಕ ನಮ್ಮ ಗುರೂಜಿ ನಿಮ್ಮ ಸಮಸ್ಯೆಗೆ ಸೂಕ್ತ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಡ್ತಾರೆ. ಒಮ್ಮೆ ನಮ್ಮ ಗುರೂಜಿಗೆ ಕಾಲ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.